ಹಬ್ಬಗಳು ಅಂತ ಹೇಳಿದ ತಕ್ಷಣ ನಮಗೆ ಮನೆಗೆ ಬೇಕಾದಂತಹ ವಸ್ತುಗಳನ್ನ ಬೇಗ ಪರ್ಚೇಸ್ ಮಾಡ್ಕೊಳ್ತೇವೆ. ಎಲ್ಲಿ ಆಫರ್ಸ್ಗಳು ಇದೆ ಅಂತ ನೋಡೋದಾದ್ರೆ ಅದು ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ ನಲ್ಲಿ ಮಾತ್ರ.
15,990 ಫಾರ್ ಫ್ರೀ ಗಿಫ್ಟ್ ಸಹ ಇದೆ. ಸ್ಯಾಮ್ಸಂಗ್ ಅದು 20 ಇಯರ್ ವ್ಯಾರಂಟಿ ಬರುತ್ತೆ ನಿಮಗೆ, ಬಾಡಿಗೆ 1 ವರ್ಷ ಬರುತ್ತೆ.
ಕಿಲ್ಲೆ ಮೈದಾನದಲ್ಲಿ ಈ ಒಂದು ಆಫರ್ ಅನ್ನು ನಾವೀಗ ಹೊಸತೊಂದು ದೀಪಾವಳಿ ಮೇಳ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೇವೆ. ಇಷ್ಟು ಬೆಳಿಲಿಕ್ಕೆ ನಮಗೆ ನಮ್ಮ ಕಸ್ಟಮರ್ಸೇ ಮೇನ್, ನಮ್ಮ ಒಂದು ಬ್ಯಾಕ್ ಬೋನ್ ಅಂತ ಹೇಳ್ಬೇಕು ನಾವು.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ಈಗಂತೂ ಹಬ್ಬಗಳ ಸೀಸನ್, ದಸರಾ ಹಬ್ಬ ಆಯ್ತು, ಇನ್ನೇನು ದೀಪಾವಳಿ ಹಬ್ಬ ಕೂಡ ಬರ್ತಾ ಇದೆ. ಹಬ್ಬಗಳು ಅಂತ ಹೇಳಿದ ತಕ್ಷಣ ನಮ್ಗೆ ಮನೆಗೆ ಬೇಕಾದಂತಹ ವಸ್ತುಗಳನ್ನ ಬೇಗ ಪರ್ಚೇಸ್ ಮಾಡ್ಕೊಳ್ತೇವೆ. ಯಾಕೆ ಹೇಳಿ? ಆಫರ್ಸ್ಗಳಿರತ್ತೆ, ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಸಿಗತ್ತೆ ಅಂತ ಹೇಳ್ಕೊಂಡು. ಹಾಗಾದ್ರೆ ಪುತ್ತೂರಿನಲ್ಲಿ ಈ ಸಲ ದೀಪಾವಳಿಗೆ ವಿಶೇಷವಾಗಿ ಎಲ್ಲಿ ಡಿಸ್ಕೌಂಟ್ಸ್ ಗಳನ್ನ ನೀಡಲಾಗ್ತಾ ಇದೆ, ಎಲ್ಲಿ ಆಫರ್ಸ್ಗಳು ಇದೆ ಅಂತ ನೋಡೋದಾದ್ರೆ ಅದು ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ ನಲ್ಲಿ ಮಾತ್ರ. ಅಷ್ಟೇ ಅಲ್ಲ, ಶೇಟ್ ಎಲೆಕ್ಟ್ರಾನಿಕ್ಸ್ ವತಿಯಿಂದ ವಿಶಾಲವಾದ ಪ್ರದೇಶದಲ್ಲಿ ಒಂದು ದೀಪಾವಳಿ ಮೆಗಾ ಮೇಳವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಹಾಗಾದ್ರೆ ಆ ವಿಶಾಲವಾದ ಸ್ಥಳ ಎಲ್ಲಿ, ಜೊತೆಗೆ ಏನೆಲ್ಲ ಆಫರ್ಸ್ ಗಳನ್ನ ಶೇಟ್ ಎಲೆಕ್ಟ್ರಾನಿಕ್ಸ್ ಕಡೆಯಿಂದ ನೀಡಲಾಗ್ತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ನಾವಿವಾಗ ಬಂದಿದ್ದೇವೆ ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ ನ ದೀಪಾವಳಿ ಮೆಗಾ ಮೇಳಕ್ಕೆ. ಇದು ನಡೀತಾ ಇರುವಂತದ್ದು ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ. ಹಾಗಾದ್ರೆ ಯಾವೆಲ್ಲ ಆಫರ್ಸ್ಗಳಿದೆ ಜಸ್ಟ್ ನೋಡೋಣ ಬನ್ನಿ. ಎಸ್, ನಾನು ಆಗಲೇ ಹೇಳಿದೆ ಶೇಟ್ ಎಲೆಕ್ಟ್ರಾನಿಕ್ಸ್ ಅಲ್ಲಿ ಭರ್ಜರಿ ಆಫರ್ಸ್ ಇದೆ ಅಂತ. ಸೊ ಆಫರ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಮ್ಮ ಜೊತೆಗೆ ಶೇಟ್ ಎಲೆಕ್ಟ್ರಾನಿಕ್ಸ್ನ ಸ್ಟಾಫ್ ಆಗಿರುವಂಥ ಗಾಯತ್ರಿ ಅವರಿದ್ದಾರೆ. ಸೊ ಎಸ್, ಎಕ್ಸ್ಪ್ಲೇನ್ ಮಾಡ್ಬೋದಾ ಯಾವುದೆಲ್ಲ ಆಫರ್ಸ್ ಇದೆ ಅಂತ?
ಹಾಂ, ಮಾಡ್ಬೋದು. ಹಾಂ, ನಮ್ಗೆ ಇದು ಹೈಯರ್ ಅವರದ್ದು double door fridge.
ಓಕೆ okay Okay
ಇದು ನಿಮಗೆ MRP ಬಂದು 1,50,990. ಸೇವಿಂಗ್ ಅಂದರೆ ನಿಮಗೆ 58,000.
ಹಾಂ
ನಾವು ಪ್ರೈಸಿಂಗ್ ಆಫರ್ ರೇಟ್ ಆಗಿ 92,990 ಫಾರ್ ಫ್ರೀ ಗಿಫ್ಟ್ ಸಹ ಕೊಡ್ತಿದ್ದೀವಿ. ನಮ್ಮ ಕಡೆಯಿಂದ ಫ್ರೀ ಡೆಲಿವರಿ ಸಹ ಇದೆ ನಮ್ಮ ಕಡೆಯಿಂದ. ಈ ಥರ ಬರುತ್ತೆ. ಪ್ಲಸ್ ನಮ್ಮ ಕಡೆಯಿಂದ ಕೂಪನ್ ಸಹ ಇದೆ ನಿಮಗೆ.
ಹ್ಞೂ
ಮತ್ತು ವಿಜಯ ಕರ್ನಾಟಕದಲ್ಲಿ ಸಹ ಕೂಪನ್ ಇದೆ.
ಓಕೆ.
ಆಫರ್ ಆಗಿ 49,500 ಫಾರ್ ಫ್ರೀ ಗಿಫ್ಟ್ ಸಹ ಇದೆ. ಈ ಥರ ಬರುತ್ತೆ.
ನಮ್ಮದಲ್ಲಿ ಹೈಯರ್ ಇದೆ, ಬಾಷ್ ಇದೆ, ವರ್ಲ್ಪೂಲ್ ಇದೆ, ಗಾಡ್ರೇಜ್ ಇದೆ, ಸ್ಯಾಮ್ಸಂಗ್, ಲಾಯ್ಡ್ ಆ ಥರದ್ದೆಲ್ಲ ಇದೆ ಫ್ರಿಜ್.
ಓಕೆ.
ಸ್ಯಾಮ್ಸಂಗ್ ಫ್ರಿಜ್ ಇದು ನಿಮಗೆ 16,990, ಸಿಂಗಲ್ ಡೋರದ್ದು. ಈ 1,000 ಆಫರ್ ಆಗಿ 15,990 ಫಾರ್ ಫ್ರೀ ಗಿಫ್ಟ್ ಸಹ ಇದೆ. ಸ್ಯಾಮ್ಸಂಗ್ ಅದು 20 ಇಯರ್ ವ್ಯಾರಂಟಿ ಬರುತ್ತೆ ನಿಮಗೆ, ಬಾಡಿಗೆ 1 ವರ್ಷ ಬರುತ್ತೆ ಇದು. ಆಮೇಲೆ ಲಾಯ್ಡ್ ಅವರದ್ದು 17,990, 2,000 ಆಫರ್ ಆಗಿ 15,690 ಬರುತ್ತೆ. ಫಾರ್ ಫ್ರೀ ಗಿಫ್ಟ್ ಸಹ ಬರುತ್ತೆ ನಿಮಗೆ. ಲಾಯ್ಡು, ಬಾಷು, ಸ್ಯಾಮ್ಸಂಗ್ ಆ ಥರ ಎಲ್ಲ ಬರುತ್ತೆ ನಿಮಗೆ. ವರ್ಲ್ಪೂಲ್ ಅವರದ್ದು MRP ಬಂದು ನಿಮಗೆ 19,500, ಸೇವಿಂಗ್ಸ್ ಅಂದರೆ 2,000ದ್ದು. ಆಫರ್ ಆಗಿ ನಾವು ಕೊಡ್ತಿರೋದು 17,500, ಫಾರ್ ಫ್ರೀ ಗಿಫ್ಟ್ ಸಹ ಇದೆ ನಿಮಗೆ. ಇದು 6.5 kg ಅದು ಬರುತ್ತೆ ನಿಮಗೆ. 10 ಇಯರ್ ವ್ಯಾರಂಟಿ ಬರುತ್ತೆ, ಪ್ಲಸ್ 1 ಇಯರ್ ಬಾಡಿಗೆ ಬರುತ್ತೆ ನಿಮಗೆ. ಇದು ಲಾಯ್ಡ್ ಅವರದ್ದು 25,990, ಆಫ್ ಸೇವಿಂಗ್ ಅಂದರೆ 7,000 ಆಗುತ್ತೆ. ಆಫರ್ ರೇಟಿಗೆ 17,990 ಕೊಡ್ತಾ ಇದ್ದೇವೆ. ಫಾರ್ ಫ್ರೀ ಗಿಫ್ಟ್ ಸಹ ಇದೆ. ಈ ಥರ ಬರುತ್ತೆ ನಿಮಗೆ. 7 kg 10 year warranty ಬರುತ್ತೆ. ಸ್ಯಾಮ್ಸಂಗ್ ಇದು 48,500, ಆಫರ್ ರೇಟ್ ಆಗಿ 38,999. 20 ವರ್ಷ ವ್ಯಾರಂಟಿ ಬರುತ್ತೆ ನಿಮಗೆ ಇದಕ್ಕೆ. ಮೋಟಾರಿಗೆ 1 ಇಯರ್ ವ್ಯಾರಂಟಿ ಬರುತ್ತೆ ಬಾಡಿಗೆ. ಇದರದ್ದು ಫಿಟ್ಟಿಂಗ್ ಮತ್ತು ಸರ್ವಿಸ್ ಇದೆ, ನಾವು ಕಳಿಸ್ತೇವೆ ಕಂಪನಿ ಕಡೆಯಿಂದಾನೆ, ಇಲ್ಲಿ ನಮ್ಮ ಶಾಪಿಂದಾನೆ. ಸ್ಯಾಮ್ಸಂಗ್ 9 kgದ್ದು ನಿಮಗೆ MRP ಬಂದು 31,500, ಆಫರ್ ಎಲ್ಲ ಆಗಿ 27,500 ಕೊಡ್ತಾ ಇದ್ದೀವಿ. ಆಮೇಲೆ ಗಾಡ್ರೇಜ್ ಇದೆ 35,000, ಆಫರ್ ಆಗಿ ನಿಮಗೆ 22,900 ಕೊಡ್ತಾ ಇದ್ದೀವಿ. ಹೈಡ್ರೋಲಿಕ್ ಡೋರೆಲ್ಲ ಬರುತ್ತೆ ಈ ಥರ. ಅವರದ್ದು MRP ಬಂದು 41,500, ಆಫರ್ ಎಲ್ಲ ಆಗಿ ನಮ್ಮದು 39,900 ಬರುತ್ತೆ. ವರ್ಲ್ಪೂಲ್ ಅವರದ್ದು 7.5 kg ಅದು ಬರುತ್ತೆ. ಆಮೇಲೆ ಇದು 8 kgದ್ದು 47,200 MRP, 38,900 ಕೊಡ್ತಾ ಇದ್ದಾರೆ ಕಸ್ಟಮರಿಗೆ. ಆಮೇಲೆ ಇದರಲ್ಲಿ IF ಇದೆ, ಗಾಡ್ರೇಜ್ ಅವರದ್ದಿದೆ, ಹೈಯರ್ ಎಲ್ಲ ಇದೆ, ಬಾಷ್ ಸಹ ಇದೆ ನಮ್ಮ ಹತ್ರ. ಇದು ಕ್ಲಾರಿಯನ್ ಸ್ಟಾರ್ಟಿಂಗ್ ನಿಮಗೆ 24 ಇಂಚಿಂದ ಸ್ಟಾರ್ಟ್ ಆಗ್ತಿದೆ. ಇದಕ್ಕೆ MRP ಬಂದು 14,390, ಆಫರ್ ಆಗಿ ನಾವು ಕೊಡ್ತಿರೋದು 8,500 ಕೊಡ್ತಾ ಇದ್ದೀವಿ. ಆಮೇಲೆ ಒನಿಡಾ ಇದೆ 32 ಇಂಚಸ್, MRP ಬಂದು 20,990, ಆಫರ್ ಆಗಿ 14,500 ಕೊಡ್ತಾ ಇದ್ದಾರೆ. ಫಾರ್ ಫ್ರೀ ಗಿಫ್ಟ್ ಸಹ ನಮ್ಮ ಕಡೆಯಿಂದ ಡೆಲಿವರಿ ಸಹ ಫ್ರೀ ಇದೆ. ಸ್ಯಾಮ್ಸಂಗ್ ಬರುತ್ತೆ ಇದರಲ್ಲಿ, ಸಿಬ್ರಾನಿಕ್ ಬರುತ್ತೆ, ಲಾಯ್ಡ್ ಬರುತ್ತೆ, ಆ ಥರ ಎಲ್ಲ ವೆರೈಟಿ ವೆರೈಟಿ ಅದು ಬರುತ್ತೆ ಸರ್ TV.
3 ಬರ್ನಲ್ ಅದು MRP ಬಂದು 12,990, ನಾವು ಕಸ್ಟಮರಿಗೆ ಕೊಡ್ತಿರೋದು 8,950. ನಮ್ಮದ್ರಲ್ಲಿ ಸುಜಾತ ಇದೆ, ಹ್ಯಾವೆಲ್ಸ್ ಇದೆ, ವಿ ಗಾರ್ಡ್ ಇದೆ, ಉಷಾ ಇದೆ, ಮತ್ತು ವಿಜಯಲಕ್ಷ್ಮಿ ಸಹ ಇದೆ ನಿಮಗೆ. ಈ ಥರ ಬರುತ್ತೆ. ಬಟರ್ ಗ್ರೈಂಡರ್ ಇದೆ ನಮ್ಮ ಹತ್ರ, ವಿಜಯಲಕ್ಷ್ಮಿ ಇದೆ, 2 ಲೀಟರದ್ದು, 5 ಇಯರ್ ವ್ಯಾರಂಟಿ ಬರುತ್ತೆ ನಿಮಗೆ. MRP ಬಂದು 10,295, ಆಫರ್ ನಾವು ಕಸ್ಟಮರಿಗೆ ಕೊಡ್ತಿರೋದು 7,950 ಬರ್ತಿದೆ. ಏಜ್ ಅವರದ್ದು ಇದೆ ಟಿಲ್ಟಿಂಗ್, ಇದರಲ್ಲಿ 2 ಆಪ್ಷನ್ ಇದೆ. ಇದನ್ನು ಟಿಲ್ಟಿಂಗ್ ಸಹ ಮಾಡಿಸ್ಬೋದು, ಆಮೇಲೆ ಇದನ್ನು ತೆಗೆದು ಸಹ ವಾಶ್ ಮಾಡಿ ಆಪ್ಷನ್ ಸಹ ಇದೆ. ಇದರಲ್ಲಿ ಉಷಾ ಸಹ ಇದೆ, ಗ್ರೀನ್ ಏಜ್, ಧನಲಕ್ಷ್ಮಿ, ವಿಜಯಲಕ್ಷ್ಮಿ, 3-4 ವೆರೈಟೀಸಲ್ಲಿ ಇದೆ ಗೋಡ್ರೇಜ್. ಇದು ವರ್ಲ್ಪೂಲ್ ಅವರದ್ದು 1.5 ಟನ್ನದ್ದು, MRP ಬಂದು 65,400. ನಾವು ಕಸ್ಟಮರಿಗೆ ಆಫರ್ ಆಗಿ ಕೊಡ್ತಿರೋದು 35,900. ಫಾರ್ ನಮ್ಮ ಕಡೆಯಿಂದ ಸ್ಟೆಬ್ಲೈಸರ್ ಮತ್ತು ಫಿಟ್ಟಿಂಗ್ಸ್ ನಮ್ಮ ಕಡೆಯಿಂದನೇ ಫ್ರೀ ಇದೆ. ನಮ್ಮದರಲ್ಲಿ ಹೈಯರ್ ಇದೆ, ಬಾಷ್ ಇದೆ, ಒನಿಡಾ ಇದೆ, ಲಾಯ್ಡ್ ಇದೆ, ಮತ್ತು LG ಇದೆ, ಬಾಷ್ ಇದೆ ನಮ್ಮ ಹತ್ರ. ಎಲ್ಲ ವೆರೈಟೀಸದ್ದು ಸಹ ಇದೆ ನಿಮ್ಮ ಹತ್ರ. ಉಷಾ ಇದೆ, ಪ್ಯಾರಾಸೋನಿಕ್ ಇದೆ, ಪ್ರೆಸ್ಟೀಜ್ ಇದೆ, ವಿ ಗಾರ್ಡ್ ಇದೆ, ಎಲ್ಲ ಥರದ್ದು ಮಿಕ್ಸಿಸಲ್ಲಿ ಇದೆ. ಪ್ಲಸ್ ಜ್ಯೂಸರ್ ಸಹ ಬರುತ್ತೆ ನಿಮಗೆ ಬಾಷಲ್ಲಿ ಎಲ್ಲ. 30% ಆಫ್ ಕಡೆ ನಮ್ಮ ಕಡೆಯಿಂದ ಇದೆ. ಸಿಂಗಲ್ 3+1 ನಿಮಗೆ MRP ಬಂದು 19,300, ನಾವು ಕಸ್ಟಮರಿಗೆ ಕೊಡ್ತಿರೋದು 13,900. ಪ್ಲಸ್ ಹೆಡ್ರೆಸ್ಟ್ ಬರುತ್ತೆ ನಿಮಗೆ ಇದರಲ್ಲಿ. ಆಮೇಲೆ 3+1 1 ಅಂತ ಹೇಳ್ತಾರೆ ಇದಕ್ಕೆ. ಇದು 20,990ಕ್ಕೆ ಬರುತ್ತೆ ಇದು. ಇದರಲ್ಲೇ ಕಲರ್ ಇರುತ್ತೆ ನಿಮಗೆ, ಬ್ಲೂ ಕಲರ್ ಎಲ್ಲ. ಆಮೇಲೆ ಇದು ಕಾರ್ನರ್ ಸೋಫಾ. ಕಾರ್ನರ್ ಸೋಫಾ ಇದು 26,900ಗೆ ಕಸ್ಟಮರಿಗೆ ನಾವು ಇದು ಮಾಡ್ತಾ ಇದ್ದೇವೆ. ಇದರ MRP ಬಂದು 35,000 ಬರುತ್ತೆ ನಿಮಗೆ.
ಕಳೆದ 25 ವರ್ಷಗಳಿಂದ ಗ್ರಾಹಕರಿಗೆ ಅತ್ಯುತ್ತಮವಾದ ಸೇವೆಯನ್ನು ನೀಡುವ ಮೂಲಕ ಹೆಸರನ್ನು ಪಡೆದಿರುವಂತಹ ಶೇಟ್ ಎಲೆಕ್ಟ್ರಾನಿಕ್ಸ್ನ ಮಾಲಕರಾಗಿರುವಂತಹ ರೂಪೇಶ್ ಶೇಟ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್ ಸರ್, ದೀಪಾವಳಿಯ ಪ್ರಯುಕ್ತ ಹೊಸ ಹೊಸ ಆಫರ್ಸ್ಗಳನ್ನು ಇಟ್ಟಿದ್ದೀರಾ. ಈ ಒಂದು ಆಫರ್ ಯಾವಾಗದಿಂದ ಯಾವಾಗ ತನಕ ಇರ್ಲಿಕ್ಕಿದೆ, ಅದೇ ರೀತಿ ಏನೆಲ್ಲ ಆಫರ್ಸ್ಗಳಿವೆ ಸರ್?
ಅದೇ ಯಾವಾಗಲೂ ಈ ದೀಪಾವಳಿದು ಸೇಲ್ಸಿದ್ದು ಆಫರ್ ಇರ್ತದೆ ನಮ್ಮಲ್ಲಿ.
ಓಕೆ.
ಅದು ನಮ್ಮ ಶಾಪ್ನಲ್ಲೇ ಸೀಮಿತವಾಗಿತ್ತು ಮೊದಲು.
ಹ್ಮ್ ಹ್ಮ್
ನಮ್ಮ ಶಾಪಲ್ಲಿ 2500 ಸ್ಕ್ವೇರ್ ಫೀಟ್ ಇತ್ತು.
ಓಕೆ.
ಸೊ ಅದಕ್ಕೆ ಜಾಸ್ತಿ ಸಿಲೆಕ್ಷನ್ ಕಸ್ಟಮರಿಗೆ ಸಿಗಬೇಕು ಅಂತ ಹೇಳಿ ಆ ಉದ್ದೇಶದಿಂದ ನಾವು ಈ ಕಿಲ್ಲೆ ಮೈದಾನದಲ್ಲಿ ಈ ಒಂದು ಆಫರನ್ನು ನಾವೀಗ ಹೊಸತೊಂದು ದೀಪಾವಳಿ ಮೇಳ ಅಂತೇಳಿ ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್ ಓಕೆ
ಇದು ಇದೇ ತಿಂಗಳು ಅಕ್ಟೋಬರ್ 16ರಿಂದ 30ನೇ ತಾರೀಕು ತನಕ ಇರ್ತದೆ.
ಓಕೆ ಓಕೆ ಆಫರ್ಸ್ ಇದೆ ಸರ್ ಸದ್ಯಕ್ಕೆ?
ಇದರಲ್ಲಿ ನಿಮಗೆ ಎಲ್ಲದಕ್ಕೂ ಆಫರ್ ಇದೆ. ನಮ್ಮದು ಸಣ್ಣ ಐಟಮ್ ಒಂದು ತವಾದಿಂದ ಹಿಡಿದದ್ದು, ತವಾ, ಮಿಕ್ಸಿ, ಕುಕ್ಕರ್, ಫ್ಯಾನ್ ಅಂಥ ಐಟಮ್ಸ್, ಗ್ರೈಂಡರ್, ಮತ್ತು ದೊಡ್ಡ ಐಟಮ್ ಅಂದರೆ fridge, washing machine, AC, micro oven, LED TVs, ಇದಕ್ಕೆ ಸಹ ಆಫರ್ಸ್ ಇದೆ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಹ್ಮ್
ಎಲ್ಲದಕ್ಕೂ ಮ್ಯಾಕ್ಸಿಮಮ್ ಡಿಸ್ಕೌಂಟ್ಸ್ ಇದೆ, ಕಾಂಬಿ ಆಫರ್ಸ್ ಇದೆ, ಮತ್ತು ಪ್ರತಿಯೊಂದಕ್ಕೂ ಸಹ ಗಿಫ್ಟ್ ಇದೆ, EMI facility ಇದೆ, ಫ್ರೀ ಡೆಲಿವರಿ ಇದೆ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಮತ್ತು ಕೂಪನ್ಸ್ ಕೊಡ್ತೇವೆ ನಾವು. ಪ್ರತಿ 2000 ಕೂಪನಿಗೆ ವರ್ತ್ ರುಪೀಸ್ ಇದಕ್ಕೆ ಒಂದು ಕೂಪನನ್ನು ಕೊಡ್ತೇವೆ.
ಹ್ಮ್ ಹ್ಮ್
ಈಗ 22 ನಾವು ಟೂ ವೀಲರ್ ಜುಪಿಟರ್ ಆಲ್ರೆಡಿ ಈಗ ಕೊಟ್ಟಿದ್ದೇವೆ. ಸೊ ಈಗ 23ನೇದು ಈಗ ನೆಕ್ಸ್ಟ್ ಮಂತ್ ಡ್ರಾ ಇದೆ, ಅದು ಕೊಡ್ತಾ ಇದ್ದೇವೆ.
ಓಕೆ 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 ಕೂಪನಲ್ಲಿ ಅದೇ ಜುಪಿಟರ್ ಮಾತ್ರ?
ಜುಪಿಟರ್ ಮತ್ತು 10 ಅಡಿಷ್ನಲ್ ಪ್ರೈಸಸ್ ಇದೆ ಅದು.
ಅಡಿಷ್ನಲ್ ಪ್ರೈಸಸ್ ಇದೆ.
ಹೌದು, ಇದೆ.
ಓಕೆ, ಮತ್ತೆ 10,000 ಎಬೋ ಪರ್ಚೇಸ್ ಮಾಡಿದರೆ ಏನಾದರೂ ಆಫರ್ಸ್?
10,000 ಎಬೋ ಪರ್ಚೇಸ್ ಮಾಡಿದವರಿಗೆ ನಾವು 5 ಲೀಟರ್ ಕುಕ್ಕರ್ ಫ್ರೀ ಕೊಡ್ತಾ ಇದ್ದೇವೆ ಕೆಲವು ಐಟಮಿಗೆ.
ಓಕೆ.
ಕೆಲವು ಐಟಮಿಗೆ ಅದಕ್ಕಿಂತ ಅಂದರೆ ಈಗ ನೀವು 2-3 ಐಟಮ್ ಎಲ್ಲ ಒಟ್ಟಿಗೆ ಪರ್ಚೇಸ್ ಮಾಡಿ 50,000 ಎಲ್ಲ ಆದರೆ ನಾವು ಏರ್ ಕೂಲರ್ ಫ್ರೀ ಕೊಡ್ತಾ ಇದ್ದೇವೆ, ಮತ್ತು ಮಿಕ್ಸಿ ಫ್ರೀ ಕೊಡ್ತಾ ಇದ್ದೇವೆ.
ಹಾಂ ಹಾಂ ಓಕೆ. ಹಾಂ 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 ಹೀಗೆ ಸಾಕಷ್ಟು ಆಫರ್ಸ್ಗಳು ಉಂಟು.
ಹೌದು, ತುಂಬ ಇದೆ.
ಮತ್ತೆ ಇಲ್ಲೇ ಒಂದು ಯೋಜನೆ ಮಾಡಲಿಕ್ಕೆ ಕಾರಣ ಏನು ಅನ್ನೋಂಥದ್ದು, ಅಂದರೆ ಮೆಗಾ ಮೇಳವನ್ನು?
ಹಾಂ, ಮೆಗಾ ಮೇಳ ಅಂದರೆ ಇಲ್ಲಿ ಒಂದನೇದಾಗಿ ಏರಿಯಾ. ಈಗ ನಮ್ಮಲ್ಲಿ ನೋಡಿ, ಈಗ ನಮ್ಮಲ್ಲಿ 150+ ಫ್ರಿಜ್ ಅಂದರೆ ರೆಫ್ರಿಜರೇಟರ್ ನಮ್ಮಲ್ಲಿ ಡಿಸ್ಪ್ಲೇಗಿದೆ.
ಓಕೆ.
ಸೊ ಕಸ್ಟಮರಿಗೆ ಅವರಿಗೆ ಒಂದು ಆಯ್ಕೆ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಇದೆ. ಯಾಕಂದರೆ 150 ಫ್ರಿಜ್ಜಿನಲ್ಲಿ ಅವನು ನೋಡಿಬಿಟ್ಟು ಅದರ ಅನುಭವ ನೋಡಿಕೊಂಡು ಅವ ತೊಗೊಳ್ಬೋದು ನೋಡಿಕೊಂಡು.
ಹ್ಞೂ ಓಕೆ
ನಮ್ಮಲ್ಲಿ 150 ಫ್ರಿಜ್ ಡಿಸ್ಪ್ಲೇಯಲ್ಲಿದೆ.
ಓಕೆ
ಸೊ ಕಸ್ಟಮರಿಗೆ ಅದನ್ನು ಆಯ್ಕೆ ಮಾಡಲಿಕ್ಕೆ ಅವರಿಗೊಂದು ಒಳ್ಳೆಯ ಅವಕಾಶ ಇದೆ.
ಓಕೆ.
ಮತ್ತು ವಾಷಿಂಗ್ ಮಿಷನ್ನಲ್ಲಿ ಸಹ ಅಷ್ಟೇ 100+ ಡಿಸ್ಪ್ಲೇಸಲ್ಲಿದೆ.
ಹ್ಞೂ ಹ್ಞೂ
TV ಸಹ 100+ ಇದೆ.
ಹ್ಞೂ
ಹಾಗೆ ನಾವು ತುಂಬ ಡಿಸ್ಪ್ಲೇನ ಈ ಸರ್ತಿ ತುಂಬ ಅಚ್ಚುಕಟ್ಟಾಗಿ ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೇವೆ.
ಓಕೆ
ಮತ್ತು ಇದರ ಹಿಂದೆ ಸಹ ನಮಗೆ ಇಷ್ಟು ಬೆಳೀಲಿಕ್ಕೆ ನಮಗೆ ನಮ್ಮ ಕಸ್ಟಮರ್ಸೇ ಮೇನ್, ನಮ್ಮ ಒಂದು ಬ್ಯಾಕ್ ಬೋನ್ ಅಂತ ಹೇಳಬೇಕು ನನಗೆ.
ಓಕೆ
ಸೊ ಮುಂದೆ ಸಹ ಅವರದ್ದೇ ರೋಲ್ ತುಂಬ ಇರ್ತದೆ. ಸೊ ನಮಗೆ ಈ ತನಕ ಸಹ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಿ ಕಸ್ಟಮರ್ಸ್, ಇನ್ನು ಮುಂದೆ ಸಹ ನನಗೆ ಹೀಗೆ ಸಪೋರ್ಟ್ ಮಾಡಿ. ಸೊ ನಾವು ನಿಮಗೆ ಕಸ್ಟಮರ್ಸಿಗೆ ಒಳ್ಳೊಳ್ಳೆ ಆಫರ್ಗಳನ್ನು ಹೀಗೆ ತರ್ತಾ ಇರ್ತೇವೆ. ಮತ್ತು ನಮ್ಮ ಕೈಯಲ್ಲಿ ಆಗುವಷ್ಟು ಒಳ್ಳೆಯ ಸರ್ವೀಸನ್ನು ಕೊಡಲಿಕ್ಕೆ ಟ್ರೈ ಮಾಡ್ತೇವೆ ಕಸ್ಟಮರ್ಸ್.
ಓಕೆ, ಗ್ರಾಹಕರಿಂದ ಸಪೋರ್ಟಿಂದಾಗಿ ಇಷ್ಟೆಲ್ಲ ಆಯಿತು ಅಂತ ಹೇಳಿದ್ರಿ ನೀವು ಈಗಾಗಲೇ.
ಹೌದು,
ಸೊ ಪ್ರತಿ ಸಲ ನೀವು ಈ ಒಂದು ಆಫರ್ಸ್ಗಳನ್ನ ಇಡ್ತಾ ಇದ್ರೆ, ಬಟ್ ಈ ಸಲ ಯುನಿಕ್ ಆಗಿ ಇಟ್ಟಿದ್ದೀರಾ. ಗ್ರಾಹಕರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ?
ಅದೇ ಕಸ್ಟಮರ್ಸ್ ಸಹ ಹೇಳ್ತಾ ಇದ್ದಾರೆ, ಅಂದರೆ ತುಂಬ ಖುಷಿ ಆಯ್ತು ಕಸ್ಟಮರಿಗೆ, ಯಾಕಂದರೆ ಪಾರ್ಕಿಂಗ್ ಉಂಟು ಅಂತ ಹೇಳ್ತಾ ಇದ್ದಾರೆ.
ಓಕೆ.
ಸೊ ನಮ್ಮ ಈಗ ಈಗ ನಾವೀಗ ಮೇಳ ಮಾಡ್ತಾ ಇದ್ದೇವೆ ಇಲ್ಲಿ ಕಿಲ್ಲೆ ಮೈದಾನದಲ್ಲಿ.
ಹ್ಞೂ
ಸೊ 100+ ಕಾರ್ಸ್ ಹೇಗೂ ಧಾರಾಳವಾಗಿ ಆರಾಮ್ಸೆ ಇಲ್ಲಿ ಪಾರ್ಕ್ ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಪಾರ್ಕ್ ಮಾಡಿ ತುಂಬ ನಡಿಬೇಕಂತಿಲ್ಲ. ಸೊ ನಮ್ಮ ಡೈರೆಕ್ಟ್ ಕೌಂಟರ್ನ ಮುಂದೆಯೇ ಪಾರ್ಕ್ ಮಾಡ್ಬೋದು.
ಓಕೆ, ಇಲ್ಲೇ ಇದೆ.
ಜಸ್ಟ್ ಒಂದು 10 ಸ್ಟೆಪ್ ಹಾಕಿದರೆ ನಮ್ಮ ಕೌಂಟರ್ ಬಂದುಬಿಡ್ತದೆ.
ಓಕೆ, EMI facility ಎಲ್ಲ?
EMI facility ಇದೆ, ಬಜಾಜ್ ಇದೆ, HDB ಇದೆ,
ಹಾಂ ಹಾಂ ಹೋಮ್ ಡೆಲಿವರಿ ವ್ಯವಸ್ಥೆ?
ಹೋಮ್ ಡೆಲಿವರಿ ಎಲ್ಲ ಇದೆ. ಮತ್ತು ಆದಷ್ಟು ನಾವು ಇನ್ಸ್ಟಾಲೇಷನ್, TVಗಳದ್ದು ಇನ್ಸ್ಟಾಲೇಷನ್ ಎಲ್ಲ ಅವತ್ತವತ್ತೇ ಆಗ್ತದೆ ನಮ್ಮದು.
ಓಕೆ ಓಕೆ. ಹ್ಞೂ ಹ್ಞೂ
ಸೊ ಮ್ಯಾಕ್ಸಿಮಮ್ ನಾವು ಅವತ್ತವತ್ತೇ ಇನ್ಸ್ಟಾಲೇಷನ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ.
ಮಾಡಿ ಕೊಡ್ತೀರಾ.
ಹೌದು.
Okay, thank you sir, thank you.
Okay okay.
ಎಸ್, ನೋಡಿದ್ರಲ್ವಾ, ದೀಪಾವಳಿಯ ಮೆಗಾ ಮೇಳ ಶೇಟ್ ಎಲೆಕ್ಟ್ರಾನಿಕ್ಸ್ ಕಡೆಯಿಂದ ನಡೀತಾ ಇದೆ. ಈ ಒಂದು ಮೆಗಾ ಮೇಳದಲ್ಲಿ ನಿಮಗೆ ವಿಶಾಲವಾದ ಸ್ಥಳದಲ್ಲಿ ಆರಾಮವಾಗಿ ನಿಮಗೆ ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಕೇವಲ ಒಂದೆರಡು ಪ್ರಾಡಕ್ಟ್ ಅಲ್ಲ, ಇಲ್ಲಿ 100ಕ್ಕಿಂತ ಹೆಚ್ಚು, ಅಂದರೆ ವಾಷಿಂಗ್ ಮಿಷಿನ್ ಕೂಡ 100ಕ್ಕಿಂತ ಹೆಚ್ಚು, TV, fridge ಎಲ್ಲವೂ ಕೂಡ ನಿಮಗೆ 100ಕ್ಕಿಂತ ಹೆಚ್ಚು ಪ್ರಾಡಕ್ಟ್ಸ್ಗಳ ಕಲೆಕ್ಷನ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದೇ ರೀತಿ 10,000ಕ್ಕಿಂತ ಹೆಚ್ಚಿನದು ಪರ್ಚೇಸ್ ಮಾಡಿದರೆ ಅದಕ್ಕೂ ಕೂಡ ಗಿಫ್ಟ್ ಇದೆ. 2,000ಕ್ಕಿಂತ ಹೆಚ್ಚಿನ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದರೆ ನಿಮಗೆ ಕೂಪನ್ ಕೂಡ ಇದೆ. ಸೊ ಇಷ್ಟೆಲ್ಲ ಆಫರ್ಸ್ಗಳು ಇರಬೇಕಾದ್ರೆ ಮತ್ತೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಬಂದು ಈ ಒಂದು ಪ್ರಾಡಕ್ಟ್ಸ್ಗಳನ್ನು ಪರ್ಚೇಸ್ ಮಾಡಿ ಆಫರ್ಸ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ಹಬ್ಬಗಳು ಅಂತ ಹೇಳಿದ ತಕ್ಷಣ ನಮಗೆ ಮನೆಗೆ ಬೇಕಾದಂತಹ ವಸ್ತುಗಳನ್ನ ಬೇಗ ಪರ್ಚೇಸ್ ಮಾಡ್ಕೊಳ್ತೇವೆ. ಎಲ್ಲಿ ಆಫರ್ಸ್ಗಳು ಇದೆ ಅಂತ ನೋಡೋದಾದ್ರೆ ಅದು ಪುತ್ತೂರಿನ ಶೇಟ್ ಎಲೆಕ್ಟ್ರಾನಿಕ್ಸ್ ನಲ್ಲಿ ಮಾತ್ರ.
18,990 ಫಾರ್ ಫ್ರೀ ಗಿಫ್ಟ್ ಸಹ ಇದೆ. ಸ್ಯಾಮ್ಸಂಗ್ ಅದು 20 ಇಯರ್ ವ್ಯಾರಂಟಿ ಬರುತ್ತೆ ನಿಮಗೆ, ಬಾಡಿಗೆ 1 ವರ್ಷ ಬರುತ್ತೆ.
ಕಿಲ್ಲೆ ಮೈದಾನದಲ್ಲಿ ಈ ಒಂದು ಆಫರನ್ನು ನಾವೀಗ ಹೊಸತೊಂದು ದೀಪಾವಳಿ ಮೇಳ ಅಂತೇಳಿ ಸ್ಟಾರ್ಟ್ ಮಾಡಿದ್ದೇವೆ. ಇಷ್ಟು ಬೆಳೀಲಿಕ್ಕೆ ನಮಗೆ ನಮ್ಮ ಕಸ್ಟಮರ್ಸೇ ಮೇನ್, ನಮ್ಮ ಒಂದು ಬ್ಯಾಕ್ ಬೋನ್ ಅಂತ ಹೇಳಬೇಕು ನನಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.